Namaste everyone. Today is my first day in kindergarten. Our entry into Ayodhya block was musical. Our teachers warmly welcomed us. The ವಿದ್ಯಾರಂಭಂ of Play Home started by seeking the blessings of God.
अक्षररूपिणि अक्षरहासिनि अक्षरवासिनि पालय मां। वेदादिमहिता शास्त्रादिविनुता वाङ्मयरूपिणि पालय मां। वेदादिमहिता शास्त्रादिविनुता वाङ्मयरूपिणि पालय मां। ज्ञानस्वरूपिणि ज्ञानप्रदायिनि ज्ञानसरस्वति पालय मां।
ನಮಃ. ಓಂ ಪದ್ಮಾಕ್ಷೇ ನಮಃ. ಓಂ ಪದ್ಮವಕ್ತ್ರಾಯ ನಮಃ. ಕಾಲಿನ ತಗೊಳ್ಳಿ, ಭಗವಂತನ ಕಾಲಿನ ತಗೊಳ್ಳಿ, ಆ ಅಕ್ಷತೆ ಅಕ್ಕಿಯ ಬಟ್ಟೆಯನ್ನು ಕೂಡ ನಿಮ್ಮ ಪಾದದಲ್ಲೇ ಇಟ್ಕೊಳ್ಳಿ
ನಾದವಿಹಾರಿಣಿ ಪಾಲಯ ಮಾಂ.
ನಿಧಾನಕ್ಕೆ.
ನಾದವಿನೋದಿನಿ ನಾದವಿಲಾಸಿನಿ ನಾದವಿಹಾರಿಣಿ ಪಾಲಯ ಮಾಂ.
ಶ್ರೀ
ಸುಮಧುರ ಸುಸ್ವರ ಸಂಗೀತಾಮೃತ ನಾದಸ್ವರೂಪಿಣಿ ಪಾಲಯ ಮಾಂ.
ಮಗುವಿಗೆ ಕಿವಿಯಲ್ಲಿ ಹೇಳಿ ಅದನ್ನ. ಶ್ರೀ ಓಂ
ಜ್ಞಾನಸ್ವರೂಪಿಣಿ ಜ್ಞಾನಪ್ರದಾಯಿನಿ ಜ್ಞಾನ ಸರಸ್ವತಿ ಪಾಲಯ ಮಾಂ.
ಆಯ ನಮಃ, ಗಣೇಶಾಯ ನಮಃ.
ಜ್ಞಾನಸ್ವರೂಪಿಣಿ ಜ್ಞಾನಪ್ರದಾಯಿನಿ ಜ್ಞಾನ ಸರಸ್ವತಿ ಪಾಲಯ ಮಾಂ. ಅಕ್ಷರರೂಪಿಣಿ ಅಕ್ಷರಹಾಸಿನಿ ಅಕ್ಷರವಾಸಿನಿ ಪಾಲಯ ಮಾಂ.
ತಗೊಳ್ಳಿ. ನೀರಿನ ಓಪನ್ ಒಂದ್ಸಲ ಒಳ್ಳೆಯವರು ಕೈಯಿಂದ ಮಾಡಿ ಪ್ರಾರ್ಥನೆ ಭವ. ನಮಸ್ತೆ ತಂ ಬಾಹುಭ್ಯಾಂ ನ ಪರಿಮುಖದಗ್ನೇದ್ಯಾವ ಪೃಥಿವೀ ಜನಯಂತೇವ ಚೇತಃ ಯಾತೇನ ಯೋಗಶಾಹ.
ವೇದಸ್ವರೂಪಿಣಿ ವೇದವಿಹಾರಿಣಿ ವೇದವಾದಿನಿ ಪಾಲಯ ಮಾಂ. ವೇದಸ್ವರೂಪಿಣಿ ವೇದವಿಹಾರಿಣಿ ವೇದ.
ಟೆಂತ್ ಸ್ಟ್ಯಾಂಡರ್ಡ್ ತನಕ I C C B S C ಮಕ್ಕಳು ಟ್ವೆಂಟಿಯತ್ ರಿಓಪನ್ ಆಯ್ತು ಅವರಿಗೆ. Last Monday twenty seventh one to fourth ಮಕ್ಕಳೆಲ್ಲ ಬಂದಿದ್ದಾರೆ. ಸೊ ಇವತ್ತು ಎಲ್ಲೋ ಒಂದ್ ಕಡೆ ನಮಗೆ ಖುಷಿ ಆಕ್ಚುಲಿ. ಸೊ ಕ್ಯಾಂಪಸ್ ಇವತ್ತು ಕಳೆ ಬಂದಿದೆ. ಎಲ್ಲೋ ಸ್ವಲ್ಪ ಕೆಲವೊಂದ್ಸಲ ಮಕ್ಕಳು ಅಳೋದನ್ನು ನೋಡ್ತಾ ಇದೀವಿ, ಅದೇ ತರ ನಗುನ್ ಕಾಣ್ತಾ ಇದೀವಿ ಪೇರೆಂಟ್ಸ್ ಮುಖದಲ್ಲೆಲ್ಲ. ಪರ್ಟಿಕ್ಯುಲರ್ಲಿ ಪ್ಲೇ ಹೋಮ್ ಪೇರೆಂಟ್ಸ್ಗೆ ಏನೋ ಒಂದು ವಿಶೇಷವಾಗಿ ಒಂದು ಡಿಫ್ರೆಂಟ್ ಅಪ್ರೋಚ್ ಅಲ್ಲಿ ಇವತ್ತು ನಾವು ಮಕ್ಕಳನ್ನ welcome ಮಾಡೋಣ ಅನ್ನೋ ಒಂದು ಥಾಟ್ ನಮ್ಮಲ್ಲಿ ಬಂದಾಗ ಕೊನೆಗೆ ಅಕ್ಷರಾಭ್ಯಾಸ ಮಾಡೋಣ. ಎಲ್ಲೋ ಮಗುಗಿದು ಮೊದಲ ಹೆಜ್ಜೆ, ಮನೆ ಇಲ್ಲಿ ಮನೆ ಮೊದಲ ಪಾಠಶಾಲೆ ಅಂತಾರೆ, ಇದು ಎರಡನೇ ಪಾಠಶಾಲೆ ಆದ್ರೆ ಇದು.
ಇವತ್ತು ತುಂಬ ಒಳ್ಳೆಯ ದಿನ. ಆ, ಮಕ್ಕಳ ವಿದ್ಯಾರಂಭಂ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಪ್ರಿನ್ಸಿಪಲ್ ಸರ್ ಹೇಳಿರುವ ಹಾಗೆ ಇದು ವೆರಿ ಸುಧಾರಣೆಗಳನ್ನ ಕಾಣ್ಬೋದು ಅಂತ ಹೇಳ್ತಾ ಸರ್ ಹೇಳ್ತಾ ಇದ್ರು, ನಾವು ಒಳ್ಳೆ ಭಾರತೀಯ ನಾಗರಿಕ ಪ್ರಜೆಯನ್ನು ತಯಾರು ಮಾಡುವ ನಿಟ್ಟಿನಲ್ಲಿ ಒಂದು ಮೊದಲನೇ ಹೆಜ್ಜೆ ಇಡ್ತಾ ಇದ್ವಿ ಅಂತ. ಅಕಾಡೆಮಿಕ್ಸ್ ಎವ್ರಿಬಡಿ will do. ಈಗ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಇಂಗ್ಲೀಷ್, ಕನ್ನಡ ಅಂತ ನಾವು ಕುಣಿಸಿ ಅವ್ರನ್ನ ಏನಾದರೂ ಮಾಡ್ಬೋದು, ಕಲಿಸ್ಬೋದು. ಬಟ್ ಅವ್ರಿಗೊಂದು ಕಲ್ಚರು, ಒಂದು ಕ್ಯಾರೆಕ್ಟರು ಅನ್ನೋದು ಬೆಳೆಸೋದು ಒಂದು ಡಿಫಿಕಲ್ಟ್ ಥಿಂಗ್. ಅವರ ಆ್ಯಟಿಟ್ಯೂಡ್ನ ನಾವು ಇಲ್ಲಿಂದನೇ ಒಂದು ಚೇಂಜ್ ಮಾಡ್ತಾ ಬರಬೇಕು ಸರ್.
ಎಲ್ಲ ಮಕ್ಕಳು ಇವತ್ತಿನ ದಿನ ಶಾಲೆಯ ಮೊದಲ ಆರಂಭದ ದಿನ, ಆ, ಮಗುವಿನ ಆ, ಭವಿಷ್ಯ ಉಜ್ವಲವಾಗಲಿ ಅಂತಂತೇಳಿ ಇಂಥದ್ದೊಂದು ಆ, ಸುಸಂಸ್ಕೃತ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದಕ್ಕೆ ಆ, ತುಂಬ ಹೃದಯದ ಧನ್ಯವಾದಗಳು.
ಹಾಗೂ ಚಿಲ್ಡ್ರನ್ಸ್ಗೆ ಈ ಒಂದು S R S college school ಕಡೆಯಿಂದ ಆ, ಒಂದು ಶುಭಾರಂಭವನ್ನು ಅತ್ಯುತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾವು ಅಂದ್ಕೊಂಡಿಲ್ಲ ಈ ಥರ ಒಂದು ಶುಭಾರಂಭ ಆಗುತ್ತೆ ಮಕ್ಕಳಿಗೆ ಅಂತೇಳಿ. ನಾವು ಎಲ್ಲರೂ ಮಕ್ಕಳಿಗೆ ಆಲ್ಮೋಸ್ಟ್.
ಪ್ರಾಂಶುಪಾಲರು ಹಾಗೂ ಕಾರ್ಯದರ್ಶಿಗಳಿಗೆ ವಂದಿಸುತ್ತಾ, ಆ, ಈ ಒಂದು ಫಸ್ಟ್ ಡೇ ನಮ್ಮ ನರ್ಸರಿ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಏನ್ ಮಾಡಿದ್ದಾರೆ, ಶಾಲಾ ಆರಂಭವನ್ನು ಮಾಡಿದ್ದಾರೆ. ಅದು ಒಂದು ಅಕ್ಷರ ಅಭ್ಯಾಸದ ಮೂಲಕ. ಸೊ ಒಂದು ತುಂಬಾ.
The day was filled with happiness. We all were back from school, colorful takeaway, along with love treasured in our heart. Thank you.